ನೀವು ಹೇಳಿದ್ರಿ ರಾಣವ್ಗೆ ಹುಡುಗಿರ್ ಕಂಡ್ರೆ ಆಗಲ್ಲ ಅಂತ. ಅಯ್ಯೋ, ಯಾವುದು ಸೀರಿಯಲ್? ಹಾಂ, ನೀವು ಹೇಳಿದ್ರಿ ಯುವರಾಜ್ಗೆ ಹುಡುಗಿರ್ ಕಂಡ್ರೆ ಆಗಲ್ಲ ಅಂತ, ರಾಣವ್ಗೆ ಹುಡುಗಿರ್ ಕಂಡ್ರೆ ಆಗುತ್ತಾ? ರಿಯಲ್ ಲೈಫಲ್ಲಿ ಹೇಗೆ ನೀವು ಅಂತ? ಹುಡುಗಿರ್ ಫ್ರೆಂಡ್ಸ್ ಇದ್ದಾರಾ ಅಥವಾ ಯಾವ್ದಾದ್ರು breakup story, love story, crush ಏನಾದರೂ ಆಗಿದ್ಯಾ?
ಎಲ್ರ ಜೀವನದಲ್ಲಿ ಏನೇನಾಗಬೇಕೋ ನಮ್ಮ ಜೀವನದಲ್ಲೂ ಅದು ಹಾಗೆ ಆಗುತ್ತೆ ಖಂಡಿತ.
ಬ್ರೇಕಪ್ ಆಗಿದೆ ಹಾಗಿದ್ರೆ?
ಹೌದು, ಶಾರ್ಟ್ ಬ್ರೇಕಪ್.
ಏನಾಯ್ತು, ಏನ್ ಕತೆ?
ಅದು ಬೇಡ, ನೀವು ದೊಡ್ಡ ಇಂಟರ್ವ್ಯೂ ಮಾಡ್ತೀರಲ್ಲ ಅವಾಗ ಹೇಳ್ತೀನಿ. ಆ್ಯಂಡ್ ಈಗ ಎಸ್, ಅಲ್ಲಿ ಹುಡುಗಿರ ಹಿಂದೆ ಬೀಳುವಂಥ ಪಾತ್ರ, ಇಲ್ಲಿ ಹುಡುಗಿರಂದರೆ ಆಗದೆ ಇರೋ ಪಾತ್ರ. ಬಟ್ ಹೀರೋಯಿನ್ ಅಂತ ಒಬ್ರು ಇದ್ದಾರೆ, ಕಥೆಯಲ್ಲಿ ನಮಗೆ ಮದುವೆ ಮಾಡಿಸೇ ಮಾಡಿಸ್ತಾರೆ.
ಹೀರೋಯಿನ್ ಅಂದ್ರೆ ಇಷ್ಟನಾ? ಹೀ ಈಗ ಸೀರಿಯಲ್ ಅಲ್ಲಿ ಸಿಕ್ಕಿರುವಂತಹ ಕೋ ಆರ್ಟಿಸ್ಟ್ ಹೀರೋಯಿನ್ ಅವ್ರ ಜೊತೆ ಹೇಗೆ ನಡೀತಾ ಇದೆ? ಅವ್ರು ನಿಮ್ಮ ಅವರ ಬಾಂಡಿಂಗ್ ಹೇಗಿದೆ?
ಅಂತ ಬಾಂಡಿಂಗ್ ಅಂತ ಏನಿಲ್ಲ, ಯಾಕಂದ್ರೆ ಇಬ್ರಿಗೊಬ್ರಿಗೊಬ್ರು ಕಂಡ್ರೆ ಆಗೋದೇ ಇಲ್ಲ ಆ್ಯಕ್ಚುಲಿ ಸೀರಿಯಲಲ್ಲಿ ಸೀರಿಯಲಲ್ಲಿ ಹೊರಗಡೆ ಲೈಫಲ್ಲಿ off the camera she is a very good woman, ತುಂಬ ಒಳ್ಳೆ ಹುಡುಗಿ. ಅವರು ರಿಯಲ್ ಲೈಫಲ್ಲಿ ಹೇಗೆ ವಟ ವಟ ಅಂತ ಮಾತಾಡ್ತಿರ್ತಾರೋ ಸೀರಿಯಲಲ್ಲೂ ಹಾಗೆ ವಟ ವಟ ಅಂತ ಮಾತಾಡ್ತಿರ್ತಾರೆ. ಬಟ್ ಹಾಗಂತ ಮನಸ್ಸಲ್ಲಿ ಚೂರು ಕಲ್ಮಶ ಆಗಲಿ ಆ ಥರದ್ದೆಲ್ಲ ಏನ ಏನೂ ಇಲ್ಲ. ಸೊ ಈಗ ಹಬ್ಬ ಅಂದರೆ ಒಂದು ತಿಂಗಳಿಂದ ವರ್ಕ್ ಮಾಡ್ತಾ ಇದೀವಿ ಇಬ್ಬರು ಜೊತೆಗೆ. So she is a good co artist.
ಕೊನೆಯದಾಗಿ ನಿಮ್ಮನ್ನ ಪ್ರೀತಿ ಮಾಡುವ ಜನರಿಗೆ ಇಷ್ಟೊಂದು ಶಾರ್ಟ್ ಟರ್ಮಲ್ಲಿ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ, ಸೊ ಅವರಿಗೆಲ್ಲ ಏನು ಮೆಸೇಜ್ ಕೊಡ್ತೀರಿ? ಇನ್ನೂ ಸೀರಿಯಲ್ ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ಸೊ ಎಲ್ಲ ವೀಕ್ಷಕರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಇಲ್ಲಿವರೆಗೂ ನಾನು ಮಾಡಿರೋ ಬೇರೆ ವಾಹಿನಿಗಳಾಗಿರ್ಬೋದು, ಝೀ ಆಗಿರ್ಬೋದು, ಸುವರ್ಣ ಆಗಿರ್ಬೋದು, ಉದಯ ಆಗಿರ್ಬೋದು, ಎಲ್ಲ ಕಡೆ ಪಾತ್ರಗಳನ್ನ ಮಾಡ್ಕೊಂಬಂದಿದ್ದೀನಿ. ಸೊ ಆ ಎಲ್ಲ ಪಾತ್ರಗಳನ್ನು ಈಗಲೂ ಕಮೆಂಟ್ ಸೆಕ್ಷನಲ್ಲಿ ನನಗೆ ಈ ಪಾತ್ರ ಅಂದ್ರೆ ಇಷ್ಟ ಅಂತ ಕಮೆಂಟ್ ಹಾಕಿರೋರು ತುಂಬ ಜನ ಇದ್ದಾರೆ. ಅದು ಉದಯದಾಗಿರಲಿ, ಸುವರ್ಣದಾಗಿರಲಿ. ಸೊ ಈಗ ಲೀಡ್ ಆಗಿ ಒಂದು ಸೆಟಲ್ಡ್ ಆಗಿರುವಂಥ ಒಂದು ಕ- ಪಾತ್ರ ಮಾಡ್ತಾ ಇದ್ದೀನಿ. ಆ್ಯಂಡ್ ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಜಯದೇವ್ ಪಾತ್ರದ ಕೆಳಗಡೆನೇ ಆಗ್ತಾ ಇದ್ರಿ, ಹೀರೋ ಆಗಿ ಮಾಡ್ಬೇಕು ನೀವು, ನಿಮ್ಗೆ ಆ ಕೆಪಾಬಿಲಿಟಿ ಇದೆ ಅಂತ. ಸೊ ಆ ಒಂದು ಮಾತು ಇವತ್ತು ನನ್ನ ಜೀವನದಲ್ಲಿ ನಿಜ ಆಗ್ತಿದೆ. ಸೊ ದಯವಿಟ್ಟು ನನ್ನ ಸೀರಿಯಲ್ನ ನೋಡಿ. ಇದೇ ಇಪ್ಪತ್ತೈದನೇ ತಾರೀಕು ಚಾನಲು ಲಾಂಚ್ ಆಗುತ್ತೆ, ಸೀರಿಯಲು ಲಾಂಚ್ ಆಗುತ್ತೆ. ಆ, ಎಂಟುವರೆಗೆ ಬರ್ತೀವಿ ನಾವು ನಿಮ್ಮ ಮುಂದೆ. ಆ, ಶುಭಸ್ಯ ಶೀಘ್ರಂ ಅಂತ ಧಾರಾವಾಹಿಯ ಹೆಸರು. ದಯವಿಟ್ಟು ನೋಡಿ, ಹರಸಿ.
ಇದಿಷ್ಟು ಕೂಡ ರಾಣವ್ ಅವರ ಮಾತು. ಒಂದಷ್ಟು ಅವರ ಸೀರಿಯಲ್ ಪ್ರಿಪ್ರೇಷನ್ಸ್ ಬಗ್ಗೆ, ಜೊತೆಗೆ ಯಾವ ರೀತಿ ಶೂಟಿಂಗ್ ನಡೆಯುತ್ತೆ ಎಲ್ಲವನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.